ಮಹಿಳೆಯರ ಆರೋಗ್ಯಕ್ಕಾಗಿ ಅತ್ಯುತ್ತಮ ಆಹಾರಗಳು. ಈ ಆಹಾರಗಳು ಆರೋಗ್ಯ, ಹಾರ್ಮೋನ್ ಸಮತೋಲನ ಮತ್ತು ಶಕ್ತಿಗೆ ಸಹಾಯಕ. ಒಂದು, ಅಳಸಿ ಬೀಜಗಳು, ಹಾರ್ಮೋನ್ ಸಮತೋಲನ. ಎರಡು, ಅವಕಾಡೊ, ಆರೋಗ್ಯಕರ ಕೊಬ್ಬುಗಳು. ಮೂರು, ಸೀಮೆ ಸಿಪ್ಪೆ ಬೀಜಗಳು, ಹಾರ್ಮೋನ್ ಸಹಾಯ. ನಾಲ್ಕು, ಕೇಲ್, ಹಸಿರು ಸೊಪ್ಪು, ಎಲುಬಿನ ಬಲ. ಐದು, ಬಾದಾಮುಗಳು, ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೇಷಿಯಂ. ಆರು, ಆಲಿವ್ ಎಣ್ಣೆ, ಹೃದಯ ಆರೋಗ್ಯ. ಏಳು, ಸಾಲ್ಮನ್ ಮೀನು, ಒಮೆಗಾ ವ್ಯವಕಲನ ಮೂರು ಕೊಬ್ಬು ಆಮ್ಲಗಳು. ಎಂಟು, ನೇರಳೆ ಹಣ್ಣುಗಳು, ಬ್ಲೂಬೆರೀಸ್, ಆಂಟಿಆಕ್ಸಿಡೆಂಟ್ಗಳು. ಒಂಬತ್ತು, ದಾಳಿಂಬೆ, ಚರ್ಮ ರಕ್ಷಣೆಗೆ. ಹತ್ತು, ಕಡಲೆಕಾಯಿ, ಪ್ರೋಟೀನ್ ಮತ್ತು ಹಾರ್ಮೋನ್ಸ್. ಹನ್ನೊಂದು, ಗ್ರೀಕ್ ಯೋಗುರ್, ಪ್ರೋಬಯೋಟಿಕ್ಗಳು. ಹನ್ನೆರಡು, ಕ್ವಿನೋವಾ, ಶಕ್ತಿಗೆ. ಹದಿಮೂರು, ಬಾಳೆಹಣ್ಣು, ನರ್ವಸ್ ಸಿಸ್ಟಮ್ಗೆ. ಹದಿನಾಲ್ಕು, ಕಪ್ಪು ಚಾಕೊಲೇಟ್, ಒತ್ತಡ ನಿವಾರಣೆ. ಹದಿನೈದು, ಅಶ್ವಗಂಧ, ಒತ್ತಡ ಕಡಿಮೆ ಮಾಡುತ್ತದೆ. ಹದಿನಾರು, ಸೋರ್ಸು ಹುಳಿ, ಸಾವರ್ಕ್ರೌಟ್, ಅಕ್ಕಿಭಕ್ಷಕ ಆರೋಗ್ಯ. ಹದಿನೇಳು, ಶುಂಠಿ, ಜೀರ್ಣಕ್ರಿಯೆಗೆ. ಹದಿನೆಂಟು, ದಾಲ್ಚಿನ್ನಿ, ರಕ್ತದಲ್ಲಿನ ಸಕ್ಕರೆಯ ನಿಯಂತ್ರಣ. ಹತ್ತೊಂಬತ್ತು, ಪಲ್ಪುಗಳು, ಲಿಗ್ಯೂಮ್ಗಳು, ನಾರ ಮತ್ತು ಪ್ರೋಟೀನ್. ಧನ್ಯವಾದಗಳು. ನಿಮ್ಮ ಆರೋಗ್ಯಪೂರ್ಣ ಜೀವನಕ್ಕಾಗಿ ಈ ಆಹಾರಗಳನ್ನು ದಿನನಿತ್ಯದ ಆಹಾರದಲ್ಲೇ ಸೇರಿಸಿಕೊಳ್ಳಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.